Hi hello ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪಾ ಅಂದರೆ ಆರ್ ಸಿ ಬಿ ಅವರು ಫೈನಲ್ ಕೂಡ ಹೋಗಿದ್ದಾರೆ. ಈ ಸಲ ಒಂಬತ್ತು ವರ್ಷಗಳಿಂದ ಕೂಡ ಹೋಗಿರಲಿಲ್ಲ. ಮತ್ತು ಕ್ವಾಲಿಫೈಯರ್ನಲ್ಲಿ ಅಥವಾ ಎಲಿಮಿನೇಟರಲ್ಲಿ ಕೂಡ ಅವರು ಆರ್ ಸಿ ಬಿ ಅವರು ಸೋತು ಬರ್ತಾ ಇದ್ರು. ಈ ಸಲ ಪ್ಲೇ ಫೈನಲ್ ಕೂಡ ಹೋಗಿದ್ದಾರೆ ಅಂತ ಹೇಳ್ಬೋದು. ಇದು ಕೂಡ ಆರ್ ಸಿ ಬಿ ಅಭಿಮಾನಿಗಳು ಕೂಡ ಸಂತಸ ಕೂಡ ತಂದಿದೆ ಅಂತ ಹೇಳ್ಬೋದು. ಯಾರೆಲ್ಲ ವಿಡಿಯೋ ನೋಡ್ತೀರೋ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಮತ್ತು ಆರ್ ಸಿ ಬಿ ಬಗ್ಗೆ ಕೂಡ ಇನ್ನೂ ಕೂಡ ಅಪ್ಡೇಟ್ಗಳು ಕೂಡ ಬರ್ತಾ ಇರ್ತವೆ. ನಮ್ಮ ಚಾನಲ್ಗೆ ಹಂಗೆ ಸಬ್ಸ್ಕ್ರೈಬ್ ಕೂಡ ಆಗ್ತಾ ಬನ್ನಿ ಅಂತ ಇನ್ನು ತಿಳಿಸ್ತಾ ಇನ್ನು ವಿಡಿಯೋ ಕಡೆ ನೋಡೋದಾದ್ರೆ, ಮತ್ತು qualifier ಒನ್ನಲ್ಲಿ ಕೂಡ ಆರ್ ಸಿ ಬಿ ಅವರು ಪಂಜಾಬ್ ವಿರುದ್ಧ ಎಂಟು ವಿಕೆಟ್ಗಳಿಂದ ಭರ್ಜರಿ ಕೂಡ ಜ ವಿನ್ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಮತ್ತು ಈ ವಿನ್ನಿಂದ ಆರ್ ಸಿ ಬಿ ಅವರು ಫೈನಲ್ ಕೂಡ ಹೋಗಿದ್ದಾರೆ. ಮತ್ತು ಈಗ ಡೈರೆಕ್ಟ್ ಕೂಡ ಫೈನಲ್ಗೆ ಹೋಗಿದ್ದರಿಂದ ಆರ್ ಸಿ ಬಿ ಅವರಿಗೆ ಕೂಡ ಒಂಬತ್ತು ವರ್ಷಗಳಿಂದ ಕೂಡ ಹೋಗಿರಲಿಲ್ಲ. ಮತ್ತು ಈ ಸೀಸನಲ್ಲಿ ಆರ್ ಸಿ ಬಿ ಅವರು ಫೈನಲ್ ಕೂಡ ಹೋಗಿದ್ದಾರೆ. ಮತ್ತು ಇದಕ್ಕೆ ಮುಖ್ಯ ಕಾರಣವಾಗಿ ಬೌಲಿಂಗ್ ವಿಭಾಗದಲ್ಲಿ ಕೂಡ ಚೆನ್ನಾಗಿ ಕೂಡ ಬೌಲಿಂಗ್ ಮಾಡೋರು ಅಂತ ಹೇಳಿ ಮಾಡಿದಂಥ ಬೌಲಿಂಗಲ್ಲಿ ಎಲ್ಲರೂ ಕೂಡ ವಿಕೆಟ್ನ ಕೂಡ ಪಡ್ಕೊಂಡ್ರು. ಮತ್ತು ಕೃಣಾಲ್ ಪಾಂಡ್ಯ ಒಬ್ಬರು ಬಿಟ್ಟು ಎಲ್ಲರೂ ಕೂಡ ವಿಕೆಟ್ನ ಕೂಡ ಪಡ್ಕೊಂಡ್ರು ಅಂತಲೇ ಹೇಳ್ಬೋದು. ಮತ್ತು ಮೊದಲಕ್ಕೆ ಬೌಲಿಂಗ್ ಮಾಡಿದಂಥ ಎಲ್ಲ ಬೌಲರ್ಗಳು ಕೂಡ ಎಕ್ಸ್ ಚೆನ್ನಾಗಿ ಕೂಡ ಬೌಲಿಂಗ್ ಕೂಡ ಮಾಡ್ತಾ ಬಂದರು. ಮತ್ತು ಎಲ್ಲರೂ ಕೂಡ ವಿಕೆಟ್ ಕೂಡ ಬಂತು ಅಂತ ಹೇಳ್ಬೋದು. ಮೊದಲಕ್ಕೆ ಯಶ್ ದಯಾಳ್ ಆಗಿರ್ಬೋದು, ಹೆಜಲ್ವುಡ್ ಆಗಿರ್ಬೋದು, ಮತ್ತು ಭುವನೇಶ್ವರ್ ಕುಮಾರ್ ಆಗಿರ್ಬೋದು, ಎಲ್ಲರೂ ಕೂಡ ಚೆನ್ನಾಗಿ ಕೂಡ ಬೌಲಿಂಗ್ ಕೂಡ ಮಾಡಿದ್ರು. ಇಲ್ಲಿ ಸುಯಶ್ ಶರ್ಮಾ ಅವರು ಚೆನ್ನಾಗಿ ಕೂಡ ಬೌಲಿಂಗ್ ಮಾಡ್ತಾರೆ. ಮತ್ತು ಒಂದೇ ಓವರ್ನಲ್ಲಿ ಎರಡು ವಿಕೆಟ್ನ ಕೂಡ ಪಡ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಯಾವ ಓವರ್ನಲ್ಲಿ ಕೂಡ ಮ್ಯಾಚ್ ಕೂಡ ಟರ್ನ್ ಆಗ್ತಾ ಹೋಯಿತು. ಮೊದಲಡಿಕೆಯಿಂದ ಕೂಡ ಪಂಜಾಬ್ ಕಡೆ ಮ್ಯಾಚ್ ಟರ್ನ್ ಕೂಡ ಆಗಿರಲಿಲ್ಲ ಅಂತ ಹೇಳ್ಬೋದು. ಮತ್ತು ಒಂದು ಪರ್ಸೆಂಟ್ ಕೂಡ ಪಂಜಾಬ್ ಅವರು ವಿನ್ ಆಗುವಂಥ ಪರ್ಸೆಂಟೇಜ್ ಕೂಡ ಮ್ಯಾಚ್ನಲ್ಲಿ ಒಂದ್ಸಲಿನೂ ಕೂಡ ಕಾಣಿಸ್ಲೇ ಇಲ್ಲ. ನಾವು ಆರ್ ಸಿ ಬಿ ಕಡೆ ನೋಡಿದ್ರೆ ಆರ್ ಸಿ ಬಿಲಿ ಎಲ್ಲ ಕೂಡ ಬೌಲರ್ಗಳು ಕೂಡ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು. ಇನ್ನು ಸುಯಶ್ ಶರ್ಮಾ ಅವರು ಕೂಡ ಚೆನ್ನಾಗಿ ಕೂಡ ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೋದು. ಮತ್ತು ಅವರು ಕೂಡ ಮೂರು ವಿಕೆಟ್ನ ಕೂಡ ಪಡ್ಕೊಂಡಿರ್ತಾರೆ. ಮತ್ತು ಜೋಸ್ ಅವರು ಕೂಡ ಮೂರು ವಿಕೆಟ್ನ ಕೂಡ ಪಡ್ಕೊಂಡಿದ್ದಾರೆ. ಮತ್ತು ರೊಮಾರಿಯೋ ಶೆಫರ್ಡ್ ಅವರು ಕೂಡ ಒಂದು ವಿಕೆಟ್ನ ಪಡ್ಕೊಂಡಿದ್ದಾರೆ. ಭುವನೇಶ್ವರ್ ಕುಮಾರ್ ಮತ್ತು ಯಶ್ ದಯಾಳ್ ಅವರು ಕೂಡ ಎರಡು ವಿಕೆಟ್ನ ಕೂಡ ಪಡ್ಕೊಂಡಿದ್ದಾರೆ. ಮತ್ತು ಈ ಮ್ಯಾಚ್ನಲ್ಲಿ ಫೀಲ್ಡಿಂಗ್ ಕೂಡ ಇಂಪ್ರೂವ್ ಕೂಡ ಆಯಿತು ಅಂತ ಹೇಳ್ಬೋದು. ಮತ್ತು ಫೀಲ್ಡಿಂಗ್ನಲ್ಲೂ ಕೂಡ ಎಲ್ಲರೂ ಕೂಡ ಚೆನ್ನಾಗಿ ಕೂಡ ಎಫೆಕ್ಟ್ ಕೂಡ ಆಗ್ತಿದ್ರು. ಆದ್ದರಿಂದ ಆರ್ ಸಿ ಬಿ ಅವರು ಕೂಡ ಚೆನ್ನಾಗಿ ಕೂಡ ಕಡಿಮೆ ರನ್ಗಳಿಂದಲೇ ಕೂಡ ಡಿಫೆಂಡ್ ಮಾಡ್ಕೊಳ್ಳೋದು ಕೂಡ ಉತ್ತಮವಾಗಿತ್ತು ಅಂತ ಹೇಳ್ಬೋದು. ಮತ್ತು ಚೇಸ್ ಕೂಡ ಕಡಿಮೆ ಆಗ್ತಾ ಹೋಯಿತು. ಆರ್ ಸಿ ಬಿಯಲ್ಲಿ ಈಗ ಮೂರು ವಿಭಾಗದಲ್ಲೂ ಕೂಡ ಆರ್ ಸಿ ಬಿ ಅವರು ಸ್ಟ್ರಾಂಗ್ ಆಗಿ ಕೂಡ ಕಾಣಿಸ್ತಾ ಇದ್ದಾರೆ. ಫೀಲ್ಡಿಂಗ್ ಆಗಿರ್ಬೋದು, ಕ್ಯಾಚಿಂಗ್ ಆಗಿರ್ಬೋದು, ಬೌಲಿಂಗ್ ಮತ್ತು ಬ್ಯಾಟಿಂಗ್ ಎಲ್ಲದರಲ್ಲೂ ಕೂಡ ಆಲ್ರೌಂಡಲ್ಲೂ ಕೂಡ ಚೆನ್ನಾಗಿ ಕೂಡ ಆರ್ ಸಿ ಬಿ ಟೀಮ್ ಚೆನ್ನಾಗಿ ಕೂಡ ಸ್ಟ್ರಾಂಗಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಮತ್ತು ಫೈನಲ್ಗೆ ಹೋದಂಥ ಫಸ್ಟ್ ಟೀಮ್ ಆಗಿದೆ ಅಂತ ಹೇಳ್ಬೋದು ಈ ಸೀಸನಲ್ಲಿ. ಮತ್ತು ಈ ಸೀಸನಲ್ಲಿ ಕೂಡ ಚೆನ್ನಾಗಿ ಕೂಡ ಪರ್ಫಾರ್ಮೆನ್ಸ್ ಕೂಡ ನೀಡ್ತಾ ಬರ್ತಾ ಇದ್ದಾರೆ ಆರ್ ಸಿ ಬಿ ಅವರು. ಇನ್ನು ಪಂಜಾಬ್ ಕಡೆ ಯಾರು ಕೂಡ ಜಾಸ್ತಿ ರನ್ಗಳನ್ನ ಕೂಡ ಕಲೆ ಹಾಕಲಿಲ್ಲ ಅಂತ ಹೇಳೋದು. ಇನ್ನು ಸ್ಟೈನಿಸ್ ಅವರು ಚೆನ್ನಾಗಿ ಕೂಡ ಬ್ಯಾಟಿಂಗ್ ಆಡ್ತಿದ್ರು ಕೂಡ ಅವರು ಕೂಡ ಬೇಗ ಔಟ್ ಆಗಿ ಹೋಗ್ತಾರೆ. ಇನ್ನು ಅವರು ಆದಮೇಲೆ ಯಾರು ಕೂಡ ಚೆನ್ನಾಗಿ ಕೂಡ ಆಡೋದಿಲ್ಲ. ಮತ್ತು ಅವರಿದ್ದಾಗಲೂ ಕೂಡ ಚ ಬೇರೆ ಬೇರೆ ಬ್ಯಾಟರ್ಗಳು ಬೇಗ ಬೇಗ ಔಟ್ ಆಗ್ತಾ ಹೋಗ್ತಾರೆ. ಇನ್ನು ಪಂಜಾಬಲ್ಲಿ ಇಪ್ಪತ್ತಾರು ರನ್ಗಳು ಅಷ್ಟೇ ಎಷ್ಟು ಸ್ಕೋರ್ ಅಂತ ಹೇಳ್ಬೋದು ಅವ್ರ ಕಡೆ. ಇನ್ನು ಆರ್ ಸಿ ಬಿ ಕಡೆ ನೋಡಿದ್ರೆ ಆರ್ ಸಿ ಬಿಯಲ್ಲಿ ಫಿಲ್ ಸಾಲ್ಟ್ ಅವರು ಐವತ್ತು ರನ್ಗಳನ್ನ ಕೂಡ ಹೊಡಿತಾರೆ ಅಂತಲೇ ಹೇಳ್ಬೋದು. ಮತ್ತು ಅವರು ಇಪ್ಪತ್ತ್ಮೂರು ಬಾಲ್ಗೆ ಐವತ್ತು ಕೂಡ ಹೊಡಿತಾರೆ. ಇನ್ನು ಅದನ್ನು ಬಿಟ್ಟರೆ ರಜತ್ ಪಾಟೀದಾರ್ ಅವರು ಕೂಡ ಮ್ಯಾಚ್ನ ಫಿನಿಶ್ ಮಾಡಿಕೊಟ್ಟು not out ಆಗಿ ಕೂಡ ಉಳಿಸ್ಕೊಳ್ತಾರೆ. ಮತ್ತು ಫಿಲ್ ಸಾಲ್ಟ್ ಅವರು ಕೂಡ not not out ಆಗಿ ಉಳ್ಕೊಳ್ತಾರೆ.
ಇನ್ನು ಆರ್ ಸಿ ಬಿ ಅವರು ಫೈನಲ್ ಹೋದ್ರಿಂದ ನೆಕ್ಸ್ಟ್ ಎಮ್ ಐ ಬರುತ್ತಾ, ಜಿ ಟಿ ಬರುತ್ತಾ ಅಥವಾ ಪಂಜಾಬ್ ಅವರೇ ನೆಕ್ಸ್ಟ್ ಬರ್ತಾರೆ ಅಂತ ಇನ್ನು ಕೂಡ ಕಾದು ನೋಡಬೇಕಾಗಿದೆ ಅಂತ ಹೇಳ್ಬೋದು. ಇನ್ನು ಇನ್ನು ಕೂಡ ಎಲಿಮಿನೇಟರ್ ಮತ್ತು qualifier ಟೂನ ಕೂಡ ಆಡ್ಕೊಂಡು ಯಾವ ಯಾವ ಟೀಮ್ ಬರುತ್ತೆ ಅಂತ ಇನ್ನು ಕೂಡ ನೋಡಬೇಕಾಗಿದೆ. ಇನ್ನು ಯಾವುದೇ ಟೀಮ್ ಬಂದರೂ ಆರ್ ಸಿ ಬಿ ಅವರು ಗೆಲ್ಲುವಂಥ ಚಾನ್ಸಸ್ ಕೂಡ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಆದ್ದರಿಂದ ಈ ಸಲ ಆರ್ ಸಿ ಬಿ ಗೆಲ್ಲುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ. ಯಾರು ವೀಡಿಯೋ ನೋಡಿದ್ದಕ್ಕಾಗಿ thanks for watching.